Kagodu Timmappನವರು ಸ್ವಾತಂತ್ರ್ಯೋತ್ಸವದ ಸಮಯದಲ್ಲಿ ಭಾಷಣ ಮಾಡುವಾಗ ತಲೆ ಸುತ್ತು ಕಂಡು ಬಂದಿರೋದ್ರಿಂದ ಸ್ವಲ್ಪ ಅಲ್ಲಿ ಕುಸಿದು ಬಂದು ಒಂದು ಸಂಭವ ಕಂಡು ಬಂತು. ತಕ್ಷಣ ಅವರನ್ನ ನಾರಾಯಣ ಹೃದಯಾಲಯಕ್ಕೆ ಸ್ಥಳಾಂತರಿಸಿ ಅವರನ್ನ ದೇಹ ಸ್ಥಿತಿಯೆಲ್ಲ ಪರೀಕ್ಷೆ ಮಾಡಲಾಗಿದೆ. ಅಂತ ಗಾಬರಿ ಪಡುವಂತ ಏನು ಅಂತ ಸಮಸ್ಯೆ ಇಲ್ಲ. ಅವರ ದೇಹ ಸ್ಥಿತಿ ಚೆನ್ನಾಗಿದೆ. BP ಮತ್ತು ಹಾರ್ಟ್ ಎಲ್ಲ ತಪಾಸಣೆ ಮಾಡಿದ್ದೇವೆ. ನಮ್ಮ ಎಲ್ಲ ವೈದ್ಯ ವೃಂದ ಅವ್ರ ಮೇಲೆ ನಿಗಾ ಇಟ್ಟಿದೆ. ಇನ್ನು ಒಂದು ಅಬ್ಸರ್ವೇಷನ್ಗೋಸ್ಕರ ಅವ್ರನ್ನ 24 ಗಂಟೆ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾ ಇದ್ವಿ. ಗಾಬರಿ ಪಡುವಂಥದ್ದೇನಿಲ್ಲ, ಆರೋಗ್ಯವಾಗಿದೆ, ಆರೋಗ್ಯ ಸ್ಥಿರವಾಗಿದೆ.
ಸರ್, BP ಶುಗರ್ ಎಲ್ಲ ಆರೋಗ್ಯ.
ಏನಾಗಿದೆ ಸರ್ ಇದು?
ಬಹುಶಃ ಒಂದು ನಿನ್ನೆ ಮೊನ್ನೆಯಿಂದ 2-3 ದಿವಸದಿಂದ ಜರ್ನಿ ಓಡಾಟದಿಂದ ಬಹುಶಃ ತಲೆ ಸುತ್ತು, ಸುಸ್ತು, ನಿಶಕ್ತಿಯಿಂದಾಗಿ ಅವರ ಸುಸ್ತಾಗಿ ಕಾಣ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನು ದೇಹ ಸ್ಥಿತಿ ಸ್ವಲ್ಪ ಸುಸ್ತಾದಂಗೆ ಕಾಣ್ತಾ ಇದ್ದಾರೆ ಅಷ್ಟೇ.
ಈಗ
ಸರ್, ಈಗ ಯಾವ ವೈದ್ಯರ ತಂಡ ಬಂದಿದೆ, ಏನು ಚಿಕಿತ್ಸೆ ಆಗ್ತದೆ, ಏನು
ನಮ್ಮಲ್ಲಿ ಇದು ಹಾರ್ಟ್ ಸ್ಪೆಷಲಿಸ್ಟು, ಕಾರ್ಡಿಯಾಲಜಿಸ್ಟು, ಫಿಸಿಷಿಯನ್ಸ್ ಮತ್ತು ಇಂಟೆನ್ಸಿವಿಸ್ಟ್ 3 ಜನ ಕೂಡ ಹಾರ್ಟ್ ಅವರ ಚಿಕಿತ್ಸೆಯಲ್ಲಿ ಇದು ಒಟ್ಟಿಗೆ ಸೇರಿಕೊಂಡು ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ. ಅವ್ರನ್ನ ಅಬ್ಸರ್ವೇಷನ್ಗೋಸ್ಕರ ನಮ್ಮ CCU ನಲ್ಲಿ ಇಟ್ಟಿದ್ವಿ. ದೇಹ ಸ್ಥಿತಿ ಸ್ಥಿರವಾಗಿದೆ.
ನಿದ್ರೆ ಕಡಿಮೆ ಆಗಿದ್ರಿಂದ ಏನಾದ್ರು ಹಂಗಾಗಿ?
ಸರ್, ಈಗ ಮೆಗ್ಗಾನ್ ಹಾಸ್ಪಿಟಲ್ ವೈದ್ಯರು ಕೂಡ ಬಂದಿದ್ದಾರೆ.
ಮೆಗ್ಗಾನ್ ಹಾಸ್ಪಿಟಲ್ ವೈದ್ಯರು ಕೂಡ ಅವ್ರ ತಂಡ ಕೂಡ ನಮ್ಮ ನಾರಾಯಣ ಹೃದಯಾಲಯ ತಂಡ ಜೊತೆಗೆ ಸೇರ್ಕೊಂಡು ಒಟ್ಟಿಗೆ ಕೂಡ ಇಬ್ಬರು ಟ್ರೀಟ್ಮೆಂಟ್ ನಡೆಸ್ತಾ ಇದ್ವಿ. ಅಂತ ಗಾಬರಿ ಪಡುವಂಥದ್ದು ಏನಿಲ್ಲ, ಬಹಳ ಬೇಗ ಅವರ ಆರೋಗ್ಯ ಶೀಘ್ರವಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ನಿದ್ರೆ ಕೊರತೆಯಿಂದ ಏನಾದ್ರು ಹಂಗಾಗಿದೆ ಸರ್? ನಿದ್ರೆ ಕೊರತೆ ಆಗಿದೆಯಾ ಅವ್ರಿಗೆ?
2-3 ದಿವಸದಿಂದ ಸತತವಾಗಿ ಓಡಾಟದಿಂದ ಸ್ವಲ್ಪ ಸುಸ್ತಾಗಿ ಕಂಡು ಬರ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನೇನಂತ ಹೆಚ್ಚಿನ ಸಮಸ್ಯೆ ಇಲ್ಲ, ಆರೋಗ್ಯವಾಗಿದೆ.
ಈಗ
ಸರ್, ಈಗ ಅವ್ರಿಗೆ ಶುಗರ್, BP ಏನೇನು ಕಾಯಿಲೆ ಇದೆ?
ಅವರಿಗೆ ಶುಗರು, BP ಮತ್ತು ಸಣ್ಣ ಪ್ರಮಾಣದ ಹಾರ್ಟ್ ಪ್ರಾಬ್ಲಮ್ ಮುಂಚೆ ಇತ್ತು. ಬಟ್ ಇವಾಗಿನ ಸದ್ಯದ ಸಮಸ್ಯೆಯಲ್ಲಿ ಹಾರ್ಟಿನ ಪ್ರಾಬ್ಲಮ್ ಏನು ಕಾಣಿಸ್ತಾ ಇಲ್ಲ. ಹಾರ್ಟ್ ಚೆನ್ನಾಗಿ ಕೆಲಸವಾಗಿದೆ, ಚೆನ್ನಾಗಿ ಮಾಡ್ತಾ ಇದೆ, ಹಾರ್ಟ್ ಸ್ಥಿರವಾಗಿದೆ ಅಂತ ಹೆಚ್ಚಿನ ಸಮಸ್ಯೆ ಕಂಡು ಬರ್ತಾ ಇಲ್ಲ.
BP sir, BP
BPನೂ ಚೆನ್ನಾಗಿದೆ ಮತ್ತು ಶುಗರ್ ಕೂಡ ಚೆನ್ನಾಗಿ ಕಂಟ್ರೋಲ್ ಇದೆ.
control ಇದೆ ಸರ್.
ಹೌದು ಹೌದು.
ಈಗ 24 ಗಂಟೆ ಅಬ್ಸರ್ವೇಷನ್.
ಎಷ್ಟು? 24 ಗಂಟೆ.
24 ಗಂಟೆ ಹಾಸ್ಪಿಟಲ್ CCU ನಲ್ಲಿ ಅವ್ರನ್ನ.